ನಮ್ಮೆಲ್ಲರ ಗುರುಗಳಾದಂಥ ಅವಧೂತ ವಿನಯ್ ಗುರೂಜಿ ಅವರಿಗೆ ಆತ್ಮೀಯವಾದಂಥ ಪ್ರೀತಿದಾಯಕ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. Heartily, heartily welcome.
कुरु त्वं कल्याणं तज्ज्योतिर्नमोऽस्ते ज्योतिर्परब्रह्म।
Logo launch. So here we go, 5, 4, 3, 2, 1, and here we go, launching the brand new logo of E-Travel Mate Rent and Go. Thank you for bringing
Of service, hygiene, the behavior of the drivers, the time
Soft.
ಮತ್ತು ಈ ನಮಸ್ಕಾರ ಮಾಡಿದ್ದು ನನಗೆ, in my sense, the universe is the guru for me. ಮತ್ತು ನೀವೆಲ್ಲ, you people are virtual image of my Lord ಅಂತ. ಕೆಲಸ ಅಂದರೆ ನಾನು ಹೇಳೋದು, ಈಗ ಎಂಟರ್ಪ್ರಿನರ್ಶಿಪ್ ಇದೆಯಲ್ಲ, ಎಷ್ಟೋ ಜನ ಓದದೇ ಇರೋ ಹುಡುಗರಿಗೆ, ಡ್ರೈವಿಂಗ್ ಕಲ್ತವರಿಗೆಲ್ಲ ನಾನು ಅಲ್ಲಿ ಕೂತ್ ಲೆಕ್ಕ ಹಾಕ್ತೀನಿ, ಕ್ಲೀನರಿಗೆ, ಡ್ರೈವಿಂಗ್ ಕಲ್ತವನಿಗೆ, ಅವರಿಗೆಲ್ಲ. ನನಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಆ್ಯಪ್ ಪ್ರೋಗ್ರಾಮ್ ಅಂತ. This is my project in final year BE. ಖುಷಿ ಆಯ್ತು. ಯಾರು, who develop this? Who are the people who develop this app? ಓ, ಎಲ್ಲ ಯೋಯೋ ಯೂತ್ಸ್. ಒಂದು ಹೊಸ ಆ್ಯಪ್ ಕ್ರಿಯೇಟ್ ಮಾಡಿದ್ದಾನೆ ಸಂತೋಷ್. ಹೇಳಿದ ಹಾಗೆ, is the word, it contains the meaning happiness. ಹಾಗಾಗಿ app which will connect the hearts of the people, I hope that. ಯಾಕಂದರೆ ಒಂದು ಅಪ್ಲಿಕೇಶನ್ ವರ್ಕ್ ಆಗಬೇಕಾ.
ನಮಸ್ಕಾರ. ಈ ರೆಂಟ್ ಆ್ಯಂಡ್ ಗೋ ಆ್ಯಪ್ ಒಂದು ದೇಶೀಯ ಆ್ಯಪು, ನಮ್ಮ ಕನ್ನಡ ಮಣ್ಣಲ್ಲಿ ಆಗಿರುವಂಥ ಒಂದು ಆ್ಯಪು. ಸುಮಾರು ವರ್ಷದಿಂದ ನಾವು ಬೇರೆ ದೇಶದಲ್ಲಿ ಮಾಡಿರುವಂಥ ಆ್ಯಪನ್ನ ಅವಲಂಬಿತರಾಗಿದ್ದಾರೆ ನಮ್ಮ ಡ್ರೈವರ್ಸ್ ಆಗಲಿ, ಕ್ಲೈಂಟ್ ಆಗಿರಲಿ. ಒಂದು 3 ವರ್ಷ ಮುಂಚೆ ಈ ನಮ್ಮ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುವಂಥ, ನಮ್ಮ ಜನರಿಗೆ ಸೌಲಭ್ಯ ಕೆಲಸಗಳನ್ನು ಕೊಡುವಂಥ ಮತ್ತು ನಮ್ಮನ್ನು ಟ್ರಸ್ಟ್ ಮಾಡುವಂಥ ಒಂದು ಆ್ಯಪ್ ಮಾಡಬೇಕು ಅಂತ ನಾವು ಇದನ್ನು ಇವತ್ತು ಲಾಂಚ್ ಮಾಡಿದ್ದೀವಿ. ಈ ಆ್ಯಪು ವಿಶೇಷತೆ ಏನಿದೆ ಅಂತಂದರೆ, ಇದು ನಮ್ಮ ಕ್ಲೈಂಟ್ ಅಂದರೆ ಕಂಪ್ನೀಸ್ಗಳಿಗೆ ಈ ಆ್ಯಪಿಂದ ವೆಂಡರ್ಸ್ನ ಸೆಲೆಕ್ಟ್ ಮಾಡ್ಬೋದು. ಆ ವೆಂಡರ್ ಸೆಲೆಕ್ಟ್ ಮಾಡಿದಾಗ ಈ ಲೋಕಲ್ ಇರುವಂಥ ವೆಂಡರ್ಗೆ ಆಪರ್ಚುನಿಟಿ ಸಿಗುತ್ತೆ, ಲೋಕಲ್ ಡ್ರೈವರ್ಗಳಿಗೆ ಆಪರ್ಚುನಿಟಿ ಸಿಗುತ್ತೆ. ಆಗ ಇನ್ನು ಕ್ಲೈಂಟಿಗೆ ಏನು ಬೆನಿಫಿಟ್ ಇದರಿಂದ ಅಂದರೆ, ಇದರಲ್ಲಿ complete 100% safety, women safety, plus ನಿಮಗೆ ರಿಲಯಬಿಲಿಟಿ, ಟ್ರಾನ್ಸ್ಪರೆನ್ಸಿ, ಈ ಮೂರು ಐಟಮ್ನ ಇದರಲ್ಲಿ ಒಳಗೊಂಡಿದೆ. ಎಲ್ಲ billing online end to end ಇರೋದ್ರಿಂದ ಎಲ್ಲನೂ ಆನ್ಲೈನಲ್ಲಿ ಆಗುತ್ತೆ. ಹಾಗಾಗಿ ಇನ್ ಕೇಸ್ ಎಮರ್ಜೆನ್ಸಿ ಇದ್ದಾಗ ಎಮರ್ಜೆನ್ಸಿನ ನೀವು ಹೆಂಗೆ ಸಾಲ್ವ್ ಮಾಡಬೇಕು ಅಂದ್ರೆ, ಒಂದು ಬಟನ್ ಪ್ರೆಸ್ ಮಾಡಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗಾಗಿರಲಿ, ನಿಯರೆಸ್ಟ್ ಆ್ಯಂಬುಲೆನ್ಸ್ ಇರುವಲ್ಲಿಗೆ ಈ ಆ್ಯಪಿಂದ ಕರೆ ಹೋಗುತ್ತೆ. ಸೊ ಇದು ಬೇಸಿಕಲಿ ಊಬರು ಮತ್ತು ಈ ರ್ಯಾಪಿಡೋ ಆ್ಯಪ್ ಥರ ಆ್ಯಪ್ ಅಲ್ಲ ಇದು. ಇದು ಕ್ಲೈಂಟ್ಗಳಿಗೆ ಈಗ ಒಂದು ಈವೆಂಟ್ ಇದೆ, 400 ಗಾಡಿ ಬೇಕು ಬೆಂಗಳೂರಲ್ಲಿ, ಇಲ್ಲ ಡೆಲ್ಲಿಲಿ 400 ಗಾಡಿ ಬೇಕು ಅಂತ. ಆ 400 ಗಾಡಿ ಬೇಕಾದರೆ ಅವರು ಬೇರೆ ಬೇರೆ ಕಂಪ್ನಿಗಳಿಗೆ ರಿಕ್ವೆಸ್ಟ್ ಕೊಡಬೇಕು. ಅವರು ಪುನಃ ಲೋಕಲ್ ಸೋರ್ಸಿಂಗೇ ಮಾಡಿ ಪುನಃ ಕ್ಲೈಂಟಿಗೆ ಕೊಡಬೇಕು. ಆಗ ಇಲ್ಲಿ ಕೊಡೋದು ಸರ್ವಿಸು ಲೋಕಲ್ಲೇ, ರಿಕ್ವೈರ್ಮೆಂಟ್ ಇರೋದು ಲೋಕಲ್ಲೇ, ಬಟ್ ಇದು ಮೀಡಿಯೇಟರ್ ಮತ್ತು ಬೇರೆ ರಾಜ್ಯದಿಂದ ಅಥವಾ ಬೇರೆ ದೇಶದಿಂದ ಮಾಡಿರ್ತಾರೆ. ಹಾಗಾಗಿ ಅದನ್ನು ಇದು ಕಂಪ್ಲೀಟ್ ನಿಲ್ಲಿಸುತ್ತೆ. ಈ ಲೋಕಲ್ ಇರೋರಿಗೆ 95% ವರಮಾನ ಸಿಗುತ್ತೆ ಇದರಿಂದ. ಇಲ್ಲಿ ಒಂದು ಪ್ರೈಸ್, ಇದರಲ್ಲಿ ಕಮಿಷನ್ 100% ಝೀರೋ ಕಮಿಷನ್, ಕಮಿಷನೇ ಇಲ್ಲ ಇದರಲ್ಲಿ. ಇದರಲ್ಲಿ ಟ್ರಿಪ್ ಚಾರ್ಜಸ್ ಅಂತ ಇರುತ್ತೆ ಅಷ್ಟೇ. ಒಂದು ಟ್ರಿಪ್ ನೀವು 1000 ರೂಪಾಯಿ ಮಾಡಿದ್ರೆ ಒಂದೇ ಟ್ರಿಪ್ಪು, 10,000 ರೂಪಾಯಿ ಟ್ರಿಪ್ ಮಾಡಿದ್ರು ಒಂದೇ ಟ್ರಿಪ್ ರೇಟು. ಅದು 20 ರೂಪಾಯಿ ಕಮ್ಮಿ ಇರುತ್ತೆ ಒಂದು ಟ್ರಿಪ್ಪಿಗೆ. ಹಾಗಾಗಿ ಇಲ್ಲಿ ಡ್ರೈವರ್ಗೆ ಹೋಗೋ ದುಡ್ಡಲ್ಲಿ ನಾವು ಕಮಿಷನ್ ತೊಗೊಂಡು ಡ್ರೈವರ್ ಕೊಡುವಂಥ ವ್ಯವಸ್ಥೆ ಇಲ್ಲ ಇದರಲ್ಲಿ. ಇದರಲ್ಲಿ ಡೈರೆಕ್ಟ್ ನೇರವಾಗಿ ಕ್ಲೈಂಟಿಂದ ಡ್ರೈವರ್ಗೆ ಹೋಗುತ್ತೆ. ಈಗ ಸುಮಾರು ಕಂಪ್ನಿಗಳು, ಈಗ ಹರ್ಟ್ಸ್ ಕಂಪನಿ, ಒರಿಕ್ಸು, ಇವೆಲ್ಲ ಇಂಟರ್ನ್ಯಾಷನಲ್ ಕಂಪ್ನಿಗಳು. ಇವೇ ನಡೀತಾ ಇರೋದು 40 ವರ್ಷದಿಂದ. ನೀವು ನೋಡಿ, ಯೂರೋ ಕ್ಯಾಬ್ಸು, ಹರ್ಟ್ಸು, ಯೂರೋ ಒರಿಕ್ಸು, ಇವರೆಲ್ಲ ಬೇರೆ ಬೇರೆ ದೇಶದವರೇ ಇಲ್ಲಿ ನಡೆಸ್ತಾ ಇರೋದು. ಬಟ್ ಸರ್ವಿಸ್ ಕೊಡ್ತಿರೋದು ನಾವು ಲೋಕಲೇ. ಆ್ಯಪ್ ಮಾತ್ರ ಬೇರೆ ರಾಜ್ಯ, ಬೇರೆ ದೇಶದ ಬಂದಿದೆ. ಹಾಗಾಗಿ ಅವ್ರಿಗೆ 30% ಕೊಟ್ಟು ಬಾಕಿ 70% ಡ್ರೈವರ್ಗೆ ಹೋಗುತ್ತೆ. ಈ ಆ್ಯಪಿಂದ ಆ ಥರ ವ್ಯವಸ್ಥೆ ಇಲ್ಲ. ಇದು 99% ದುಡ್ಡು, 100% ದುಡ್ಡು ಡ್ರೈವರ್ ಡೈರೆಕ್ಟಾಗಿ ಹೋಗುತ್ತೆ. ಅದು ವಿಶೇಷತೆ. ನೋಡಿ, ಇದರಲ್ಲಿ ಎರಡು ವಿಷಯ ಇದೆ. ಒಂದು ಡ್ರೈವರು ಇದು ಆ್ಯಪ್ನೇ ಇಂಡಕ್ಟ್ ಮಾಡ್ಕೋಬೇಕು ಅಂತಂದರೆ ಇದರಲ್ಲಿ ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಪೊಲೀಸ್ ವೆರಿಫಿಕೇಷನ್ ಆಗಿರಲಿ, ಡ್ರೈವರ್ಸ್ ಟ್ರೈನಿಂಗ್, ಎಸ್ಪೆಷಲಿ ಒಬ್ಬ ಡ್ರೈವರು ಈ ಗಾಡಿ ಆ್ಯಪಲ್ಲಿ ಗಾಡಿ ಓಡಿಸ್ಬೇಕು ಅಂದ್ರೆ ಹಲವಾರು ಏಳು ವಿಧವಾದ ಆನ್ಲೈನು, ಆಫ್ಲೈನು ಟ್ರೈನಿಂಗ್ ಪ್ರೋಗ್ರಾಮ್ ಇರುತ್ತೆ. ಅದನ್ನು ಅವನು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಈ ಆ್ಯಪಲ್ಲಿ ಅವರಿಗೆ ಬಿಸ್ನೆಸ್ ಸಿಗುತ್ತೆ. ಹಾಗಾಗಿ ಸುರಕ್ಷಿತ ವಿಷಯದಲ್ಲಿ ಇದರಲ್ಲಿ GPS location ಇದೆ, ರೌಟಿಂಗ್ ಇದೆ. ಈಗ ರೀಸೆಂಟಾಗಿ ಈ ನಮ್ಮ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಟೋಲ್ ದುಡ್ಡು ಕಟ್ಟಬಾರ್ದು ಅಂತ ಡಿವಿಯೇಷನ್ ತೊಗೊಂಡು ಹೋಗ್ತಾರೆ. ಈ ಆ್ಯಪಲ್ಲಿ ಆ ಥರ ಹೋಗ್ಲಿಕ್ಕೆ ಬರಲ್ಲ. ಏನಾಗ್ತಂತಂದ್ರೆ ರೂಟ್ ಫಿಕ್ಸ್ ಆಗಿರುತ್ತೆ, ಡಿವಿಯೇಷನ್ ತೆಗೆದ ತಕ್ಷಣ ಇಂಟಿಮೇಷನ್ ಬರುತ್ತೆ, ಕಸ್ಟಮರ್ಗೂ ಬರುತ್ತೆ, ನಮಗೂ ಬರುತ್ತೆ, ಕಾಲ್ ಸೆಂಟರ್ಗೆ ಬರುತ್ತೆ. ಹಾಗಾಗಿ ಡ್ರೈವರ್ ಆ ಥರ ಎನ್ ರೂಟ್ ತೊಗೊಳ್ಲಿಕ್ಕೆ ಆಗಲ್ಲ. ಹಾಗಾಗಿ ಸೇಫ್ಟಿ ವಿಷಯದಲ್ಲಿ 80 ಕಿಲೋಮೀಟರ್ ಮೇಲೆ, ಈಗ ಹೊಸದಾಗಿ ಬೆಂಗಳೂರು ಮೈಸೂರು, ಮೈಸೂರಿಂದ ಬೆಂಗಳೂರು ಏರ್ಪೋರ್ಟ್ಗೆ 80 ಕಿಲೋಮೀಟರ್ಸ್ ಮೇಲೆ ಹೋಗಬಾರ್ದು ಅಂತ ಹೊಸ ಕ್ಯಾಮರಾ ಅಳವಡಿಸಿದ್ದಾರೆ. ನಮ್ಮ ಆ್ಯಪಲ್ಲಿ 80 ಕಿಲೋಮೀಟರ್ ಮೇಲೆ ಹೋದರೆ ಆಟೋಮೆಟಿಕ್ಕಾಗಿ ಇಂಟಿಮೇಷನ್ ಬರುತ್ತೆ. ಮೂರು ಬಜಾರು, ನಾಲ್ಕನೇ ಸಲ ಆ ಗಾಡಿ ನಮ್ಮಲ್ಲಿ ಓಡಲಿಕ್ಕೆ ಪರ್ಮಿಷನ್ ಸಿಗಲ್ಲ. ಸೊ ಅಷ್ಟು ಸ್ಟ್ರಿಕ್ಟ್ ಇದೆ. ಇದರಲ್ಲಿ ಬೇರೆ ರೀಸನ್ಗೂ ಸೇಫ್ಟಿನ ಕಾಂಪ್ರಮೈಸ್ ಮಾಡುವಂಥ ಯಾವುದೇ ಸನ್ನಿವೇಶ ಇದರಲ್ಲಿ ಉಂಟಾಗೋದಿಲ್ಲ. ಈಗ ಎರಡನೇದು ಒಂದನೇ ವಿಷಯ ನಾನು ಹೇಳ್ತಿರೋದು, ಈ ಆ್ಯಪು ಈಗ ನಾವು ಐಟರ್ ಅಂತ ನೆಕ್ಸ್ಟು ನವೆಂಬರ್ ತಿಂಗಳಲ್ಲಿ ಊಬರ್ ಥರನೇ ಇನ್ನೊಂದು ಲಾಂಚ್ ಮಾಡ್ತಿದ್ದೀವಿ. ಅದ್ರ ವಿಶೇಷ ಆಯಿತು, ಇದೇ ಟೆಕ್ನಾಲಜಿ, ಆ ಟೆಕ್ನಾಲಜಿನ ಮಾಡಿರುವಂಥದ್ದು ಸರ್ವಿಸ್ ಮತ್ತು ಐಟರ್ ಮಾಡುತ್ತೆ. ವಿಶೇಷತೆ ಏನು ಅಂತಂದರೆ, ಈ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಕರ್ನಾಟಕದವ್ರಿಗೆ ಮಾತ್ರ ಅಲ್ಲಿ ಆಪರ್ಚುನಿಟಿ, ಮುಂಬೈಲಿ ಮುಂಬೈಯವರಿಗೆ ಆಪರ್ಚುನಿಟಿ ಇರುತ್ತೆ, ಡೆಲ್ಲಿಯವ್ರಿಗೆ ಡೆಲ್ಲಿಯವರಿಗೆ ಆಪರ್ಚುನಿಟಿ ಇರುತ್ತೆ. ಹಾಗಾಗಿ ಅಲ್ಲಿ ಸ್ಥಳೀಯವಾಗಿರುವಂಥವ್ರಿಗೆ ಜಾಸ್ತಿ ಒತ್ತು ಕೊಟ್ಟು ಅವ್ರಿಗೆ ನಾವು ನಮಗೆ ಬಿಸ್ನೆಸ್ ಮಾಡುವಂಥದ್ದು ಮಾಡಿಕೊಡ್ತೀವಿ. ಯಾಕಂದರೆ ಈ ಕನ್ನಡಿಗರಿಗೆ ಕೆಲಸ ಸಿಗೋದು ಸಿಕ್ಕೇ ಸಿಗ್ತದೆ, ಬಟ್ ಅದ್ರ ಮಧ್ಯದಲ್ಲಿ 20ರಿಂದ 25% ಈ ಏಜೆನ್ಸಿಗೆ ಹೋಗುತ್ತೆ. ಆ ಏಜೆನ್ಸಿ ದುಡ್ಡನ್ನ ಕಟ್ ಮಾಡಲಿಕ್ಕೆ ಈ ಆ್ಯಪ್ನ ನಾವು ಸೃಷ್ಟಿ ಮಾಡಿದ್ವಿ. ಈಗ ಏನಾಗ್ತಿದೆ ಅಂತಂದರೆ, ಈ ಆಫರು ಒಂದು ಕಡೆ ಆಫರ್ ಕೊಡ್ತೀವಿ, ಇನ್ನೊಂದು ಕಡೆ ಅವ್ರಿಗೆ ಗೊತ್ತಿಲ್ಲ ದುಡ್ಡು ತೊಗೊಳ್ತಿದ್ವಿ. ಇದು ಈಗಿನ ಪರಿಸ್ಥಿತಿ ನಡೀತಿರೋದು. ಈಗ ಆಫರು ಯಾರು ಕೂಡ ಈಗ 100 ರೂಪಾಯಿ ಐಟಮ್ನ 80 ರೂಪಾಯಿಗೆ ಮಾರ್ಲಿಕ್ಕೆ ಆಗಲ್ಲ. 100 ರೂಪಾಯಿ ಈಗ ಡೀಸೆಲ್ ರೇಟು ಎಲ್ಲರಿಗೂ ಒಂದೇ, ಸರ್ವಿಸ್ ಟ್ಯಾಕ್ಸು ಸೇಮ್ ಎಲ್ಲರಿಗೂ ಒಂದೇ ಇದೆ, ರೋಡ್ ಟ್ಯಾಕ್ಸು ಸೇಮ್ ಇದೆ, ಗಾಡಿ ರೇಟು ಸೇಮ್ ಇದೆ. ಸೊ ಇಲ್ಲಿ ಆಫರ್ ಹೆಂಗೆ ಕೊಡ್ಲಿಕ್ಕೆ ಬರುತ್ತೆ? ಹಾಗಾಗಿ ಏನು ನೈಜ ರೀತಿಯಲ್ಲಿ ಏನು ಕೊಡ್ಬೋದು ಅದನ್ನು ಕೊಡ್ತೀವಿ. ಇದರಲ್ಲಿ ಎಡಿಷ್ನಲ್ಲು ನಾವು ಇಲ್ಲಿ ಆಫರ್ ಕೊಡೋದು, ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಬ್ಯಾಂಕ್ ಖಾತೆಯಿಂದ ದುಡ್ಡು ತೆಗೆಯುವಂಥದ್ದು ವ್ಯವಸ್ಥೆಗೆ ನಾವು ಕೈ ಹಾಕಲ್ಲ. ಬಟ್ ರೀಸನಬಲ್ ಆಗಿ ಮಾರ್ಕೆಟಲ್ಲಿ ಏನಿದೆ ಆ ರೇಟಿಗೆ ಕೊಡ್ತೀವಿ.
ಕೊನೆಯದಾಗಿ ಬೆಂಗಳೂರು ಪೀಪಲ್ ಏನ್ ಹೇಳ್ತೀರಿ ಸರ್, ರೆಂಟ್ ಅಂಡ್ ಗೋ ಬಗ್ಗೆ?
ಬೆಂಗಳೂರು ನಿವಾಸಿಗಳಿಗೆ ಏನು ಹೇಳ್ತೀನಿ ಅಂತಂದರೆ, ಇದೊಂದು ನಮ್ಮ ಮಣ್ಣಲ್ಲಿ ಆಗಿರೋ ಒಂದು ಆ್ಯಪು, ನಮ್ಮ ಮಣ್ಣಲ್ಲಿ ಡ್ರೈವ್ ಮಾಡ್ತಿರೋ ಡ್ರೈವರ್ಸು ಮತ್ತು ಓನರ್ಸ್ ಕೂಡ. ಹಾಗಾಗಿ ನೀವು ಇದನ್ನು ಯೂಸ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮವರಿಗೆ ಒಂದು ಹೆಲ್ಪ್ ಮಾಡ್ತಿದ್ದೀರ ಒಂದು. ಎರಡನೇದು, ನಾವು ಬೇರೆಯವ್ರಿಗೇನು ಕಮ್ಮಿ ಇಲ್ಲ ಅಂತ. ಈಗ ನೋಡಿ, ನಾವು ಮುಂಚೆ ಬೇರೆ ಬೇರೆ ದೇಶಕ್ಕೆ ಹೋಗಿ ವಿದೇಶಗಳಲ್ಲಿ ಒಳ್ಳೆ ವಿಷಯ ಇದೆ, ಒಳ್ಳೆ ಜಾಗ, ಬಿಲ್ಡಿಂಗ್ಸ್ಗಳಿದೆ, ಇಲ್ಲ ಒಳ್ಳೆ ಟೆಕ್ನಾಲಜಿ ಇದೆ ನೋಡ್ಕೊಂಡು ಬರ್ತಿದ್ದೀವಿ. ಈಗ ಇಲ್ಲೇ ಇದೆ, ನಾವು ಬೇರೆ ದೇಶ ಹೋಗುವಂಥ ಅವಶ್ಯಕತೆ ಇಲ್ಲ, ಇಲ್ಲೇ ನೋಡ್ಲಿಕ್ಕೆ ಸಾವಿರಾರು ಇದೆ. ಹಾಗಾಗಿ ಇಲ್ಲಿ ಅವರಿಗೆ ಜಾಸ್ತಿ ಹೇಳ್ಕೊಳ್ತೇನೆ.